ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Venya. ಹುಣ್ಣಿಮೆ ಬಂತು, Venya ಹುಣ್ಣಿಮೆ ಕತೆ ತರ್ತಾ ಇದ್ದಾನೆ. ಪ್ರತಿಯೊಂದು ಹುಣ್ಣಿಮೆಗೂ ಅದರದೇ ಆದ ವಿಶೇಷ ಇರುತ್ತೆ. ಈ ಹುಣ್ಣಿಮೆಗೂ ಅದರದೇ ಆದ ವಿಶೇಷ ಇದೆ. ಈ ಹುಣ್ಣಿಮೆ ಶ್ರಾವಣ ಮಾಸದಲ್ಲಿ ಬರೋದ್ರಿಂದ ಈ ಹುಣ್ಣಿಮೆಯನ್ನು ಶ್ರಾವಣ ಹುಣ್ಣಿಮೆ ಅಂತ ಕರಿತೀವಿ. ಹಾಗೆ ನೂಲು ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಈ ಶ್ರಾವಣ ಹುಣ್ಣಿಮೆಯು ಕಲಿಕೆ ಮತ್ತು ರಕ್ಷಣೆಗೆ ಮೀಸಲಾಗಿದೆ. ಈ ಶ್ರಾವಣ ಹುಣ್ಣಿಮೆಯನ್ನು ವಿಶ್ವ ಸಂಸ್ಕೃತ ದಿನವೆಂದು ಆಚರಿಸ್ತೀವಿ. ಸಂಸ್ಕೃತ ನಾವಾಡೋ ಭಾಷೆ, ಪ್ರತಿಯೊಂದು ಭಾರತೀಯ ಭಾಷೆಗಳಿಗೂ ವ್ಯಾಕರಣವನ್ನು ಕೊಟ್ಟ ಮಹರ್ಷಿಗಳ ಕಾಲವಾದ ದಿನವಾಗಿದೆ.
ಈ ದಿನ ಹಯಗ್ರೀವ ಜಯಂತಿಯನ್ನು ಆಚರಿಸ್ತೀವಿ.
ಉತ್ತರ ಭಾರತದಲ್ಲಿ ರಕ್ಷಾಬಂಧನವನ್ನು ಆಚರಿಸ್ತಾರೆ. ಆ ರಕ್ಷಾಬಂಧನದ ಹಿಂದೆ ಒಂದು ಕತೆ ಇದೆ. ಆ ಕತೆ ಏನಂದ್ರೆ, ಭಗವಾನ್ ಶ್ರೀ ವಿಷ್ಣು ಬಲಿ ಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ಕಳಿಸ್ತಾರೆ. ಬಲಿ ಚಕ್ರವರ್ತಿಯು ವಿಷ್ಣುವಿನ ಪರಮ ಭಕ್ತರಾದ್ದರಿಂದ ವಿಷ್ಣು ಅವರಿಗೆ ಒಂದು ವರ ಕೊಡ್ತಾರೆ. ವರ ಏನಂದ್ರೆ, ಪಾತಾಳ ಲೋಕಕ್ಕೆ ಭಗವಾನ್ ವಿಷ್ಣು ಅವರು ದ್ವಾರಪಾಲಕರಾಗಿರ್ತಾರೆ. ಸುಮಾರು ವರ್ಷಗಳು ಕಳೆದ್ರೂ ಭಗವಾನ್ ವಿಷ್ಣು ಅವರು ವೈಕುಂಠಕ್ಕೆ ಬರಲೇ ಇಲ್ಲ. ಹಾಗಾಗಿ ಲಕ್ಷ್ಮೀ ದೇವಿಯು ಪಾತಾಳ ಲೋಕಕ್ಕೆ ಬಂದು ಬಲಿ ಚಕ್ರವರ್ತಿಗೆ ತನ್ನ ಸೀರೆಯಿಂದ ಕೆಂಪು ದಾರವನ್ನು ತೆಗೆದು ಅವರ ಕೈಗೆ ಕಟ್ತಾರೆ. ಆಗ ಬಲಿ ಚಕ್ರವರ್ತಿ ಹೇಳ್ತಾರೆ, ನೀವು ನನ್ನ ತಂಗಿಯ ಸಮಾನ, ನಾನು ನಿಮಗೇನ್ ಕೊಡಬೇಕು ಅಂತ. ಅದಕ್ಕೆ ಲಕ್ಷ್ಮೀದೇವಿ ಹೇಳ್ತಾರೆ, ನಿಮ್ಮ ದ್ವಾರಪಾಲಕರಾದ ವಿಷ್ಣು ಅವರನ್ನು ನನ್ನ ಜೊತೆ ವೈಕುಂಠಕ್ಕೆ ಕಳಿಸಿ ಎಂದು ಕೇಳ್ತಾರೆ. ಅದಕ್ಕೆ ಬಲಿ ಚಕ್ರವರ್ತಿ ಇದು ನನ್ನ ಸೌಭಾಗ್ಯ ಎಂದು ವಿಷ್ಣುವನ್ನು ಲಕ್ಷ್ಮೀ ತಾಯಿಯ ಜೊತೆ ವೈಕುಂಠಕ್ಕೆ ಕಳಿಸ್ತಾರೆ. ಅಂದಿನಿಂದ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಕೆಂಪು ದಾರವನ್ನು ಕಟ್ತಾರೆ. ಅಕ್ಕ ತಂಗಿಯರ ರಕ್ಷಣೆ ಅಣ್ಣ ತಮ್ಮಂದಿರ ಹೊಣೆ. ಈ ಕೆಂಪು ದಾರವು ಬಣ್ಣ ಬಣ್ಣದ ದಾರವಾಗಿ ವ್ಯಾಪಾರವಾಗಿದೆ. ನಾವುಗಳು ಅಣ್ಣ ತಮ್ಮಂದಿರಿಗೆ ಕೆಂಪು ದಾರದ ರಕ್ಷೆಯನ್ನು ಕಟ್ಟಿ ಅವರಿಗೆ ಒಳ್ಳೆಯದನ್ನು ಬಯಸೋಣ ಮತ್ತೆ ಅವರಿಂದ ರಕ್ಷಣೆಯನ್ನು ಪಡೆಯೋಣ. ಮುಂದಿನ ಹುಣ್ಣಿಮೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಎಂಕರೇಜ್ ಮಾಡಿ. ಧನ್ಯವಾದಗಳು.